ಅಲ್ಲಿ ಮೋದಿಯವರು ರಾಮ ಅಂತ ಹೇಳ್ತಾರೆ. ಅವರು ಏಳು ದಿನ ಉಪವಾಸ, ಆ ಸರಿಯೂ ನದಿಯಲ್ಲಿ ಸ್ನಾನ, ಅದೇನೇನೋ ನೀವುಗಳೇ ದೃಷ್ಟಿ ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೇನೆ. ಇಲ್ಲಿ ಇವರಿಗಿರೋದು ಸಿದ್ರಾಮ ಅಷ್ಟೇ. ಅಲ್ಲಿ ಅವರು ಶ್ರೀರಾಮ, ಇಲ್ಲಿ ಇವರು ಸಿದ್ರಾಮ.
ಸಿದ್ಧ ರಾಮ.
ಈ ಸಿದ್ದರಾಮನ ಏಕವಚನ ಅಲ್ಲ, ಅವರ ಹೆಸರಿನಲ್ಲಿ ಇವತ್ತು ಈ ರಾಜ್ಯದಲ್ಲಿ ಈ ಎನ್ ಡಿ ಎನ ಸೋಲಿಸಿ ನಾವು ಇಪ್ಪತ್ತು ಸೀಟನ್ನು ಗೆಲ್ತೀವಿ ಅನ್ನುವ ಒಂದು ಹಿನ್ನೆಲೆಯಲ್ಲಿ ಇವೆಲ್ಲವನ್ನೂ ಅವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದು ಕನಸ ಕನಸು ಕನಸು ಅಷ್ಟೇ. ಈ ರಾಜ್ಯದಲ್ಲಿ ಅದು ಸಾಧ್ಯ ಆಗಲ್ಲ. ಈ ಸಾರಿ ಮೋದಿಯವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಬಹುಶಃ ಬಹುಶಃ ಅಂತ ಹೇಳಬಲ್ಲೆ, ನಿಮ್ಮೆಲ್ಲರ ನಿರೀಕ್ಷೆಗಿಂತ ಮೀರಿ
ಶ್ರೀರಾಮ.
ಇವತ್ತು ಜನ ತೀರ್ಪನ್ನು ಕೊಡ್ತಾರೆ ಅಂತ ಹೇಳಿ ಅಷ್ಟು ಮಾತ್ರ ಹೇಳ್ತೇನೆ. ಅಷ್ಟು ಮಾತ್ರ.
ಸರ್, ಮೈತ್ರಿ ವಿಚಾರ ಏನಾಯ್ತು ಸರ್?
ನಾವು
ಸೀಟ್ ಹಂಚಿಕೆ ವಿಚಾರ.
ನಾವು ಎಷ್ಟು ಸೀಟ್ ನಿಲ್ತೀವಿ ಅಷ್ಟು ಸೀಟು ಗೆಲ್ತೀವಿ.
ಎಷ್ಟು ತೊಗೋತೀವೋ ಅಷ್ಟು ಗೆಲ್ತೀವಿ, ಅಷ್ಟು ಗೆಲ್ತೀವಿ.
ಸರ್, ಸೀಟ್ ಹಂಚಿಕೆ ವಿಚಾರ ಏನಾಯ್ತು ಸರ್?
ಹೇಳಿದ್ರಲ್ಲ, ಮೊದಲೇ ಹೇಳಿದ್ರಲ್ಲ, ಫಸ್ಟಿಗೆ ಹೇಳಿದ್ರಲ್ಲ ದೊಡ್ಡವರೇ,
ಎಲ್ಲ ಇಲ್ಲ, ಸಂಕ್ರಾಂತಿ ಅಂತ ಹೇಳಿದ್ದೀನಲ್ಲ ಬ್ರದರ್, ಸಂಕ್ರಾಂತಿ
ಫಸ್ಟೇ ಅದೇ ಅದರಿಂದ ಸ್ಟಾರ್ಟ್ ಮಾಡ್ತೀವಿ,
ಸಂಕ್ರಾಂತಿಗೆಲ್ಲ ಕ್ಲಿಯರ್ ಆಗುತ್ತೆ. ನಾವು ಎಷ್ಟು ಸೀಟ್ ನಾವು ನಿಲ್ತೀವಿ ಅಷ್ಟು
ಅಷ್ಟು ಗೆಲ್ತೀವಿ.
ಸೀಟಿನ ಪ್ರಶ್ನೆ,
ಸೀಟಲ್ಲೂ ಗೆಲ್ತೀವಿ.
ಅಲ್ಲ, ನಿಮ್ಗೂ ಕೂಡ ಸ್ಪರ್ಧೆ ಮಾಡ್ಬೇಕು ಒತ್ತಡ,
we want to defeat
ಹಾಂ,
ಅಷ್ಟೇ.
ನಿಮ್ಮ ಸ್ಪರ್ಧೆಗೂ ಕೂಡ ಒತ್ತಡ ಇದೆ.
we want to defeat Congress.
S,
No no argument.
ಹಿತೈಷಿಗಳು ಅಭಿಮಾನಿಗಳು ಹೇಳ್ತಾರೆ, ತೀರ್ಮಾನ ನಾನು ತಗೋಬೇಕಲ್ವಾ?
ಅಷ್ಟೇ.
Seat ಆಮೇಲೆ we want to defeat Congress.
ಟೈಮ್ ಬಂದಾಗ ಹೇಳ ನಾನು.
Sir, Rahul Gandhi Bharat Jodo ತರ ನ್ಯಾಯ ಸಂಬಂಧ ಯಾತ್ರೆ ಅಂತ ಮಾಡ್ತಿದ್ದಾರೆ.
ನಮಗೇನು ಅವಮಾನ ಮಾಡಿದ್ದಾರೆ,
ಹಾಂ,
ಅದು ಇಂಪ್ಯಾಕ್ಟ್ ಆಗತ್ತೆ ಸರ್ ನ್ಯಾಯ ಸಂಬಂಧ ಯಾತ್ರೆ ಅಂತ.
ಯಾವ ದೇವೇಗೌಡರನ್ನ ಈ ದೇಶವನ್ನು ಅರವತ್ತು ವರ್ಷ ಈ ದೇಶ ಆಳಿ ಯಾವ ಸೆಕ್ಯುಲರ್ ಪಾಲಿಟಿಕ್ಸ್ಗೆ ಒಂದು ಕಿಂಚಿತ್ತು
ಅಪಚಾರ ತರಲಿಲ್ಲ.
ಯಾವ ಒಂದು ಕಿಂಚಿತ್ತು ಕೂಡ ನಾನು ಸಡಿಲ ಮಾಡದೆ ಈ ದೇಶ ಆಳಿದೆ ಅಂತ ದೇವೇಗೌಡನ್ನ ನೀವು I N D I ಎಗೆ ಸ್ವಲ್ಪ ಬರೋದಾದರೆ ನಥಿಂಗ್. ಇವತ್ತು ಹೇಳ್ತೀನಿ, we have determined to say that this Congress in Karnataka must be defeated and see that the era of Congress should be over under D K Shivakumar, under Siddaramaiah.